ಬದನೆಕಾಯಿನ ಉಪಯೋಗಿಸಿ ರುಚಿಕರವಾಗಿ ಬದನೆಕಾಯಿ ಹೋಳು ಪಲ್ಯ ನಾವು ಮಾಡೋಣ. ಈ ಎಣ್ಣೆಗಾಯಿ ಅಥವಾ ತುಂಬಗಾಯಿ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ರುಚಿಯಲ್ಲಿರುತ್ತೆ ಈ ಖಾನಾವಳಿ ಶೈಲಿಯ ಪಲ್ಯ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ಒಳ್ಳೆ ಕಾಂಬಿನೇಷನ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬದನೆಕಾಯಿಯಿಂದ ಎಷ್ಟೆಲ್ಲ ಅಡುಗೆಗಳನ್ನು ಮಾಡ್ಬೋದಲ್ಲ, ಈ ಪಲ್ಯನೂ ಅಷ್ಟೇ ತುಂಬ ಸಿಂಪಲ್ ಆಗಿದೆ, ಅಷ್ಟೇ ರುಚಿಯಾಗಿದೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಬದನೆಕಾಯಿನ ಈ ರೀತಿ ಉದ್ದುದ್ದ ಹೋಳು ಮಾಡಿಕೊಂಡು ನೀರಿನಲ್ಲಿ ನೆನೆಸಿಡ್ತಾ ಇದ್ದೀನಿ. ಬೇಗ ಬದನೆಕಾಯಿ ಬಣ್ಣ ಕಪ್ಪಾಗ್ಬಿಡುತ್ತೆ, ಹಾಗಾಗಿ ಹೆಚ್ಚಿದ ತಕ್ಷಣ ನೀರಿನಲ್ಲಿ ಹಾಕಿಟ್ಕೋಬೇಕು. ಈಗ ಬಾಣಲೆಗೆ ಒಂದು ಅರ್ಧ ಕಪ್ಪಿನಷ್ಟು ಶೇಂಗವನ್ನು ಹಾಕಿ ಗರಿ ಗರಿ ಆಗಬೇಕು, ಅದು ಒಳ್ಳೆ ಪರಿಮಳ ಬರಬೇಕು, ಚಟ್ಪಟ್ ಅಂತ ಸಿಡಿಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಈ ಉತ್ತರ ಕರ್ನಾಟಕದ ಅಡುಗೆಗಳನ್ನು ಮಾಡೋರ ಮನೇಲಿ ಈ ಪುಡಿಗಳೆಲ್ಲ ಇದ್ದೇ ಇರುತ್ತೆ. ಶೇಂಗಾ ಹದವಾಗಿ ಹುರಿದು ಆದಮೇಲೆ ಅದಕ್ಕೆ ಒಂದು 2 ದೊಡ್ಡ ಚಮಚದಷ್ಟು ಉಚ್ಚೆಳ್ಳು ಅಥವಾ ಗುರೆಳ್ಳು ಇದನ್ನು ಸೇರಿಸ್ಬಿಟ್ಟು ಪುಡಿ ಮಾಡ್ಕೋಬೇಕು. ಅದನ್ನು ಹುರ್ಕೊಂಡು ಪುಡಿ ಮಾಡ್ಕೋಬೇಕು. ಇದು ಮಾತ್ರ ಹಾಕಲೇಬೇಕು ನೀವು, ಅದು ಹಾಕಿದ್ರೇ ನಿಮಗೆ ಆ ಸಾಂಪ್ರದಾಯಿಕವಾಗಿರುವಂತಹ ರುಚಿ ಬರೋದು. ಈಗ ಪೌಡರ್ ತಯಾರಾಯಿತು. ಈಗ ಹಸಿ ಖಾರ ಮಾಡ್ಕೊಳ್ಳೋಣ. ಒಂದು ಚಮಚ ಎಣ್ಣೆನ ಬಿಸಿ ಮಾಡಿಕೊಂಡು ಅದಕ್ಕೆ ಖಾರಕ್ಕೆ 4 ಹಸಿಮೆಣಸು ಹಾಕಿದ್ದೇನೆ. ನೀವು ನಿಮ್ಮ ಖಾರಕ್ಕೆ ಅನುಕೂಲವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಜಜ್ಜಿದಂತಹ ಒಂದು 5-6 ಎಸಳಿನಷ್ಟು ಬೆಳ್ಳುಳ್ಳಿ. ನಾನಿಲ್ಲಿ ತೊಗೊಂಡಿರೋದು ನಾಟಿ ಬೆಳ್ಳುಳ್ಳಿ, ಚಿಕ್ಕ ಚಿಕ್ಕ ಎಸಳಿದೆ, ಹಾಗಾಗಿ ಜಾಸ್ತಿ ಅಂತ ಅನಿಸುತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಎಲ್ಲದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಡ್ಡಿ ಸಮೇತವಾಗಿ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ಹಾಗಾಗಿ ನಾನು ಕಡ್ಡಿ ಸಮೇತವಾಗಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಎಣ್ಣೆಯಲ್ಲಿ ಬಾಡೋ ತನಕ ಇದನ್ನು ಹುರಿದು, ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಪೇಸ್ಟ್ ತರಿ ತರಿಯಾಗಿ ರುಬ್ಕೊಳ್ತೇನೆ. ಅಂದರೆ ಇದು ಹಸಿ ಖಾರ, ಇದು ಪಲ್ಯಕ್ಕೆ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನಾವು ಯಾವುದೇ ಮಸಾಲೆಯನ್ನು ಯೂಸ್ ಮಾಡಲ್ಲ, ಅಂದರೆ ಗರಂ ಮಸಾಲ ಪುಡಿ ಆ ಥರ ಯಾವುದು ಬೇಕಾಗಲ್ಲ, ಧನಿಯಾ ಪುಡಿ, ಜೀರಿಗೆ ಪುಡಿ ಅದು ಯಾವುದು ಬೇಡ. ಇದಕ್ಕೆ ಒಣ ಕೊಬ್ಬರಿ ಹೋಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ತುರಿ ಇದ್ದರೆ ಅದನ್ನು ಒಂದು ಅರ್ಧ ಕಪ್ಪು ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ಳಿ. ಹಸಿ ತೆಂಗಿನಕಾಯಿ ಇದ್ದರೆ ಅದನ್ನು ಬೇಕಾದ್ರೂ ಸೇರಿಸ್ಕೊಳ್ಬೋದು. ತರಿ ತರಿಯಾಗಿ ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ, ನುಣ್ಣಗೆ ರುಬ್ಬೋದು ಬೇಡ. ಈಗ ಬಾಣಲೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಸೇರಿಸಿ ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ನಾನು ಆಗಲೇ ಹೇಳ್ದಾಗೆ ಎಣ್ಣೆಗಾಯಿ ಪಲ್ಯಕ್ಕಿಂತ ಇದು ರುಚಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಖಂಡಿತ ಟ್ರೈ ಮಾಡಿಲ್ಲದೆ ಇರೋರು ಚಪಾತಿ ಜೊತೆನೋ ಅಥವಾ ಜೋಳದ ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ಟ್ರೈ ಮಾಡಿ ನೋಡ್ಬೋದು. ಈರುಳ್ಳಿಯನ್ನು ಚೆನ್ನಾಗಿ ಹುರಿದ ನಂತರ ಹೆಚ್ಚಿದಂತಹ ಬದನೆಕಾಯಿ ಹೋಳುಗಳನ್ನು ನೀರಿನಿಂದ ತೆಗೆದು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಯಾವ ರೀತಿ ಬದನೆಕಾಯಿ ಬೇಕಾದರೂ ತೊಗೋಬೋದು. ನಾನು ಈ ರೀತಿ ಹಸಿರು ಬದನೆಕಾಯಿ ತೊಗೊಂಡಿದ್ದೀನಿ. ಇನ್ನೊಂದು ಬ್ರೌನ್ ಕಲರ್ದು ಬರುತ್ತಲ್ಲ, ಅದನ್ನು ಬೇಕಾದರೂ ತೊಗೋಬೋದು, ಚೆನ್ನಾಗಾಗತ್ತೆ. ಒಂದು ಅರ್ಧ ಚಮಚ ಅರಿಶಿಣ, ಹೋಳು ಬೇಯಲಿಕ್ಕಷ್ಟೇ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅರಿಶಿಣ ಉಪ್ಪು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಒಂದು ದೊಡ್ಡ ಚಮಚದಷ್ಟು ಹುಣಸೆ ಹಣ್ಣಿನ ರಸವನ್ನು ಸಹ ಹೋಳನ್ನು ಬೇಯಿಸುವಾಗಲೇ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ಬದನೆಕಾಯಿ ಹೋಳುಗಳನ್ನು ಹದವಾಗಿ ಬೇಯಿಸ್ಕೊಳ್ಳಿ. ಸಾಕಷ್ಟು ನೀರು ಹಿಡಿಸತ್ತೆ ಈ ಪಲ್ಯ, ಒಳ್ಳೆ ಗ್ರೇವಿ ಹದದಲ್ಲಿ ಬರುತ್ತೆ ನಿಮಗೆ. ನೋಡಿ, ನಾನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಬದನೆಕಾಯಿ ಹದವಾಗಿ ಬೆಂದಿದೆ. ಒಂದನ್ನು ಬೇಕಾದರೆ ಚೆಕ್ ಮಾಡಿ ನೋಡಿ, ತೀರ ನುಣ್ಣಗೆ ಬೇಯಿಸ್ಕೊಳ್ಳೋದು ಬೇಡ. ನಂತರ ರುಬ್ಬಿದಂತಹ ಹಸಿ ಮಸಾಲೆ ಏನಿದೆ ಅದನ್ನು ಸೇರಿಸ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳಿದಾಗೆ ಸಾಕಷ್ಟು ನೀರು ಇದಕ್ಕೆ ಹಿಡಿಸತ್ತೆ. ನಂತರ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕುವಂಥ ರೂಢಿ ಇದೆ, ಆದರೆ ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡದೆ ಹೋದರೆ ಸ್ಕಿಪ್ ಮಾಡಿ. ನಾನಿಲ್ಲಿ 1 ಚಮಚದಷ್ಟು ಬೆಲ್ಲ ಹಾಕಿದ್ದೇನೆ. ಆ್ಯಸ್ ಯೂಶುವಲ್ ನಾನು ಜೋನಿ ಬೆಲ್ಲ ಯೂಸ್ ಮಾಡಿದ್ದೇನೆ. ಉಪ್ಪು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಒಂದು ಕುದಿ ಕುದಿ ಬಂದ ಮೇಲೆ ಕಡೆಯಲ್ಲಿ ನಾವು ಪುಡಿ ಮಾಡಿಕೊಂಡಂತಹ ಹುಚ್ಚೆಳ್ಳು ಅಥವಾ ಗುರೆಳ್ಳು ಶೇಂಗಾ ಪೌಡರ್ ಏನಿದೆ ಅದನ್ನು ಸೇರಿಸ್ಕೋಬೇಕು. ಇದು ಹಾಕಿದ ಮೇಲೆ ಇನ್ನೂ ಸಹ ಗಟ್ಟಿ ಆಗತ್ತೆ. ಹಾಗಾಗಿ ಈಗ ಬೇಕಿದ್ರೆ ಸಾಕಷ್ಟು ನೀರನ್ನು ಸೇರಿಸ್ಕೊಂಡು ನಿಮಗೆ ಅದ್ದಿಸಿ ತಿನ್ನಲಿಕ್ಕೆ ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ಮಾಡ್ಕೊಳ್ಳಿ. ಇದನ್ನು ಹಾಕಿ ತುಂಬ ಏನು ಕುದಿಸ್ಬೇಕಂತ ಏನಿಲ್ಲ, ಆ ಘಮ ಉಳಿಬೇಕು ನಮಗೆ ಶೇಂಗಾದು ಮತ್ತು ಎಳ್ಳಿಂದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಜಸ್ಟ್ ಒಂದು ಕುದಿ ಕುದಿಸ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಬದನೆಕಾಯಿಯ ಹೋಳು ಪಲ್ಯ ತಯಾರಾಗತ್ತೆ. ನಾನು ಆಗಲೇ ಹೇಳಿದಾಗೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದಂತೂ. ಟ್ರೈ ಮಾಡಿಲ್ಲದೆ ಇರೋರು ಖಂಡಿತ ಟ್ರೈ ಮಾಡಿ ನೋಡಿ. ನಾನು ಚಪಾತಿ ಮಾಡಿದ್ದೆ, ಚಪಾತಿ ಜೊತೆ ಈ ಪಲ್ಯವನ್ನು ಸರ್ವ್ ಮಾಡ್ತಾಯಿದ್ದೀನಿ. ಮೃದುವಾಗಿರುವಂತಹ ಚಪಾತಿ ಜೊತೆ ಬದನೆಕಾಯಿ ಹೋಳು ಪಲ್ಯ ತಯಾರಾಗಿದೆ. ನೋಡಿದ್ರಲ್ಲ, ಸುಲಭ ಇದೆ, ಇನ್ಯಾಕೆ ತಡ, ಟ್ರೈ ಮಾಡಿ ಹೇಗಾಯ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಧನ್ಯವಾದಗಳು.
ಮತ್ತೆ ಸಿಗ್ತೇನೆ.
Thank you for watching. Thank you.